ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Indian Overseas Congress ಅಥವಾ Congres ನ ಅಂತಾರಾಷ್ಟ್ರೀಯ ಘಟಕದ ಚೇರ್ಮನ್ Sam Pitroda ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ, ಅಥವಾ ಅವ್ರನ್ನ ಕೊಡುವಂತೆ ಮಾಡಲಾಗಿದೆ, ಅಥವಾ ಕೊಟ್ಟು ಹೋಗಲೇಬೇಕಾದ ಪರಿಸ್ಥಿತಿಯನ್ನು ಅವ್ರಿಗೆ ಅವರೇ ತಂದುಕೊಂಡಿದ್ದಾರೆ. Congres ಹೇಳ್ತಾ ಇದೆ ಸ್ವಇಚ್ಛೆಯಿಂದ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ. ಸಿಕ್ಕಾಪಟ್ಟೆ ವಿವಾದಗಳನ್ನು ಮಾಡ್ಕೊಂಡಿದ್ರು. Congres ಗೆ ದೊಡ್ಡ ಸಮಸ್ಯೆ ಆಗಿಬಿಟ್ಟಿದ್ರು ಇವರು. ಪಿತ್ರಾರ್ಜಿತ ಆಸ್ತಿ ತೆರಿಗೆ ವಿವಾದ, ಜನಾಂಗೀಯ ಕಮೆಂಟ್ಗಳನ್ನೆಲ್ಲ ಮಾಡೋದು. ಈ ಎಲೆಕ್ಷನ್ನಲ್ಲಿ Congres ಗೆ Pitroda ದೊಡ್ಡ ಕೆಂಡ ಆಗಿಬಿಟ್ಟಿದ್ರು. Congres ಗಂಟ್ಲಿನ ಕೆಂಡ ಆಗಿಬಿಟ್ಟಿದ್ರು Pitroda. ಈಗ ಅವರು ಮಾಡಿರೋ ಅನಾಹುತಗಳನ್ನ, ಅವರು ಕ್ರಿಯೇಟ್ ಮಾಡಿರೋ ಡ್ಯಾಮೇಜ್ಗಳನ್ನ ಕಂಟ್ರೋಲ್ ಮಾಡೋ ಪ್ರಯತ್ನ ನಡೀತಿರೋ ಥರ ಕಾಣಿಸ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಕಷ್ಟಪಟ್ಟು ಹೇಗಾದರೂ ದಡ ಸೇರೋಣ ಅಂತ ಟ್ರೈ ಮಾಡ್ತಾ ಇದ್ದ Congres ಅನ್ನ ಮತ್ತೆ ತಗೊಂಡು ಹೋಗಿ ನಡುನೀರಿಗೆ ತಳ್ಳಿಬಿಟ್ಟಿದ್ದಾರೆ Pitroda. ಹಾಗಿದ್ರೆ ಯಾರೀ Sam Pitroda? Congres ನಾಯಕ ರಾಹುಲ್ ಗಾಂಧಿಗೆ ಇವರು ಗುರು ಅಂತ ಕನ್ಸಿಡರ್ ಮಾಡೋದು ಯಾಕೆ? ರಾಜೀವ್ ಗಾಂಧಿಗೂ ಇವ್ರಿಗೂ ಏನು ಸಂಬಂಧ? ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಬನ್ನಿ. Sam Pitroda ಯಾರು? ಟೆಲಿಕಾಂ ಎಂಜಿನಿಯರ್, ವಾಣಿಜ್ಯೋದ್ಯಮಿ, ಫಿಲಾಂಥ್ರಪಿಸ್ಟ್, ಭಾರತದ ಟೆಲಿಕಾಂ ನಾವೀನ್ಯತೆಯ ರೂವಾರಿ, ಮಾಜಿ ಪ್ರಧಾನಿಗಳಾದ Rajiv Gandhi, Manmohan Singh ರ ಅಡ್ವೈಸರ್, ಭಾರತದ ಹಳದಿ ಕ್ರಾಂತಿಯ ಪಿತಾಮಹ, ಅಂದರೆ ಎಣ್ಣೆ ಕಾಳುಗಳ ಉತ್ಪಾದನಾ ಕ್ರಾಂತಿಯ ಪಿತಾಮಹ ಅಂತೆಲ್ಲ ಇವ್ರನ್ನ ಗುರುತಿಸಲಾಗುತ್ತೆ Sam Pitroda. ಇವರು ಹುಟ್ಟಿದ್ದು ಒಡಿಶಾದ ತಿತ್ಲಗರ್ನಲ್ಲಾದರೂ ಕೂಡ ಗುಜರಾತಿ ಕುಟುಂಬಕ್ಕೆ ಸೇರಿದವರು. ಅವರ ಇಡೀ ಕುಟುಂಬ ಗಾಂಧಿ ತತ್ವಗಳಿಂದ ಇನ್ಸ್ಪೈರ್ ಆಗಿತ್ತು. ಇದೇ ಕಾರಣಕ್ಕೆ Pitroda ಹಾಗೂ ಅವರ ಸಹೋದರನನ್ನ ಕೂಡ ಅವರ ಕುಟುಂಬ ಗುಜರಾತ್ಗೆ ಗಾಂಧಿ ತತ್ವಗಳನ್ನು ಅಳವಡಿಸಿಕೊಳ್ಳೋಕೆ ಕಳಿಸಿತ್ತು. ಹೀಗಾಗಿ ವಿದ್ಯಾಭ್ಯಾಸ ಎಲ್ಲ ಗುಜರಾತ್ನಲ್ಲೇ ಆಯಿತು. ಫಿಸಿಕ್ಸ್ನಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿ ನಂತರ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅಮೆರಿಕಾಗೂ ಹೋದರು. ಶಿಕಾಗೋದ ಇಲಿನಾಯ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಎಲೆಕ್ಟ್ರಿಕ್ ಇಂಜಿನಿಯರ್ ಪದವಿಯನ್ನು ಪಡೆದರು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಲೆಕ್ಟ್ರಾನಿಕ್ ಡೈರಿಯನ್ನು ಕಂಡುಹಿಡಿದ್ರು. ಅದುವರೆಗೆ ಕೈಯಲ್ಲಿ ಎತ್ಕೊಂಡು ಬಳಸೋ ಪೋರ್ಟಬಲ್ ಕಂಪ್ಯೂಟರ್ಗಳು ಬಂದಿರಲಿಲ್ಲ. ಹಾಗಾಗಿ ಇವ್ರನ್ನ ಆ ಫೀಲ್ಡ್ನಲ್ಲಿ ಪಯನೀರ್, ಪ್ರವರ್ತಕ ಅಂತ ಕರೀತಾರೆ. ನಂತರ ಹಲವು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಕಂಪನಿಗಳಲ್ಲಿ ನಾಲ್ಕು ದಶಕಗಳ ಕಾಲ ಟಾಪ್ ಹುದ್ದೆಗಳಲ್ಲಿದ್ದರು. ಈ ಟೈಮ್ನಲ್ಲಿ ಒಂದಲ್ಲ ಎರಡಲ್ಲ ಸುಮಾರು ನೂರಕ್ಕೂ ಅಧಿಕ ಹೊಸ ಟೆಕ್ನಾಲಜಿಗಳನ್ನು ಕಂಡುಹಿಡಿದು ಪೇಟೆಂಟ್ ಕೂಡ ಪಡ್ಕೊಂಡಿದ್ದಾರೆ. ಕೆಲ ಕಡೆ ಎರಡು ಸಾವಿರ ಪೇಟೆಂಟ್ಗಳಿವೆ ಅನ್ನೋ ಮಾಹಿತಿಯೆಲ್ಲ ಇದೆ. ಆದರೆ ಹಂಡ್ರೆಡ್ ಪ್ಲಸ್ ಪೇಟೆಂಟ್ಗಳಿವೆ ಅಂತ ಹೆಚ್ಚಿನ ವರದಿಗಳು ಹೇಳ್ತವೆ. ಇನ್ನು ಸುಮಾರು ಇಪ್ಪತ್ತು ಪಿ ಎಚ್ ಡಿಗಳನ್ನು ಇವರು ಮಾಡ್ಕೊಂಡಿದ್ದಾರೆ. ಗಾಂಧಿ ಕುಟುಂಬದಿಂದ ಬುಲಾವ್. ಟೆಕ್ನಾಲಜಿಯಲ್ಲಿ ಇವರ ಸಾಧನೆಯನ್ನು ಕಂಡು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಆಗಿನ ಪ್ರಧಾನಿ ಇಂದಿರಾ ಗಾಂಧಿ Sam ಪಿತ್ರಡರನ್ನ ಭಾರತಕ್ಕೆ ಕರ್ಕೊಂಬಂದರು. ಇಲ್ಲಿ Pitroda Centre for Development of Telematics ಅಥವಾ ಸಿ ಡಾಟ್ ಅನ್ನೋ ಸ್ವಾಯತ್ತ ಟೆಲಿಕಾಂ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯನ್ನು ಸ್ಥಾಪಿಸಿದ್ರು. ಸರ್ಕಾರದ ಜೊತೆ ಕೆಲಸ ಮಾಡೋಕೆ ತಮ್ಮ ಅಮೆರಿಕನ್ ಪೌರತ್ವವನ್ನು ತ್ಯಜಿಸಿ ಭಾರತದ ಪೌರತ್ವವನ್ನು ಇವರು ಗಿಟ್ಟಿಸ್ಕೊಂಡ್ರು. ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಪ್ರಧಾನಿ ರಾಜೀವ್ ಗಾಂಧಿಗೆ ಅಡ್ವೈಸರ್ ಆಗಿದ್ರು.
ಈ ಟೈಮ್ನಲ್ಲಿ ಟೆಲಿಕಾಂ, ನೀರು, ಸಾಕ್ಷರತೆ, ಆರೋಗ್ಯ, ಹೈನುಗಾರಿಕೆ ಹಾಗೂ ಎಣ್ಣೆ ಕಾಳುಗಳ ಟೆಕ್ನಾಲಜಿ ಮಿಷನ್ಗಳಿಗೆ ಹೆಡ್ ಆಗಿದ್ರು. ದೇಶದ ಮೂಲೆ ಮೂಲೆಗಳಿಗೆ ಡಿಜಿಟಲ್ ಕಮ್ಯುನಿಕೇಷನ್ ತಲುಪಿಸೋ ಇನ್ಫಾರ್ಮೇಷನ್ ಇಂಡಸ್ಟ್ರಿ ಕಟ್ಟೋಕೆ ಕೆಲಸ ಮಾಡಿದ್ರು. ನ್ಯಾಷನಲ್ ನಾಲೆಜ್ ಕಮಿಷನ್ನ ಚೇರ್ಮನ್ ಆಗಿದ್ರು. ನ್ಯಾಷನಲ್ ಇನೋವೇಷನ್ ಕೌನ್ಸಿಲ್ನ ಚೇರ್ಮನ್ ಆಗಿದ್ರು. ರಾಜಸ್ಥಾನದ ಸೆಂಟ್ರಲ್ ಯೂನಿವರ್ಸಿಟಿಯ ಉಪಕುಲಪತಿ, ಹೀಗೆ ಹಲವಾರು ಹುದ್ದೆಗಳನ್ನು ನಿಭಾಯಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಿಶ್ವಸಂಸ್ಥೆಗೂ ಅಡ್ವೈಸರ್ ಆಗಿದ್ರು. ಪಿ ಎಂ Manmohan Singh ಅವರಿಗೆ ಅಡ್ವೈಸರ್ ಆಗಿದ್ರು. Congres ನಾಯಕ ರಾಹುಲ್ ಗಾಂಧಿಗೆ ಮೆಂಟರ್ ಮೆಂಟರ್ ಅಂತಲೂ ಇವ್ರನ್ನ ಕರೆಯಲಾಗುತ್ತೆ. ಈಗ ರಾಜೀನಾಮೆ ಕೊಡೋವರೆಗೂ ಅವ್ರ ಜೊತೆ ಕ್ಲೋಸ್ ಆಗಿನೇ ಇವರು ಕೆಲಸ ಮಾಡಿದ್ದಾರೆ. ರಾಹುಲ್ ಗಾಂಧಿ ವಿದೇಶಕ್ಕೆ ಹೋದಾಗ ಅವರ ಇವೆಂಟ್ಗಳನ್ನೆಲ್ಲ ಇವರೇ ಆಯೋಜನೆ ಮಾಡ್ತಾ ಇದ್ರು. ಆ ಪ್ರೋಗ್ರಾಮ್ನ ಆಂಕರಿಂಗ್ ಅನ್ನ ಕೂಡ ಇವರು ನಡೆಸ್ತಾ ಇದ್ರು. ಇಂಥ Sam ಪಿತ್ರೋಡಾಗೆ, ಇಷ್ಟು ದೊಡ್ಡ ಪ್ರೊಫೈಲ್ ಅನ್ನ ಮಾಡ್ಕೊಂಡಿರೋ Sam ಪಿತ್ರೋಡಾಗೆ ಈಗ ಎಂಬತ್ತೆರಡು ವರ್ಷ ವಯಸ್ಸು. ಇವರು ವಿವಾದಿತ ಹೇಳಿಕೆಗಳಿಗೇನೆ ಹೆಸರುವಾಸಿ ಆಗ್ತಿದ್ದಾರೆ ಇತ್ತೀಚೆಗೆ. Sam Pitroda ಕೊಟ್ಟಿದ್ದ Inheritance Tax ಹೇಳಿಕೆ ದೊಡ್ಡ ವಿವಾದ ಉಂಟು ಮಾಡಿ ನಿಮಗೆಲ್ಲ ಗೊತ್ತೇ ಇದೆ. ಪೂರ್ವಜರ ಆಸ್ತಿ ಮಕ್ಕಳಿಗೆ ಬರುವಾಗ ಅರ್ಧ ಭಾಗ ಸರ್ಕಾರ ಕೊಡಬೇಕು, ಅವರು ಮಾಡಿಟ್ಟಿರೋ ಆಸ್ತಿಯಲ್ಲಿ ನೀವು ಬದುಕ್ತಾ ಇದ್ದೀರಾ, ಹೀಗಾಗಿ ನಿಮ್ಮ ನಂತರ ನೀವು ಮಾಡಿಟ್ಟಿರೋ ಆಸ್ತಿಯಲ್ಲಿ ಅರ್ಧ ಭಾಗ ಸರ್ಕಾರಕ್ಕೆ ಹೋಗಬೇಕು, ಅಮೆರಿಕದಲ್ಲಿ ಈ ರೀತಿ ಕಾನೂನಿದೆ, ಅದು ನನಗೆ ಇಂಟ್ರೆಸ್ಟಿಂಗ್ ಚೆನ್ನಾಗಿದೆ ಅಂತ ಅನ್ಸುತ್ತೆ ಅಂತ ಹೇಳಿಕೆಯನ್ನ ಕೊಟ್ಟರು. ಅದೇ ಟೈಮ್ನಲ್ಲಿ ರಾಹುಲ್ ಗಾಂಧಿಯಲ್ಲಿ ಸರ್ವೆ ಮಾಡ್ತೀವಿ, ಸಂಪತ್ತನ್ನು ಚೆನ್ನಾಗಿ ಕರೆಕ್ಟಾಗಿ ಹಂಚ್ತೀವಿ ಅಂತೆಲ್ಲ ಹೇಳಿಕೆಯನ್ನ ಕೊಡ್ತಾ ಇದ್ರಲ್ಲ, ಅದೇ ಟೈಮ್ನಲ್ಲಿ ಇವರು ಈ ಹೇಳಿಕೆ ಕೊಟ್ಟಿದ್ದು ಪಿ ಎಂ ಮೋದಿಗೆ ಪ್ರಚಾರದಲ್ಲಿ, ಎಲೆಕ್ಷನ್ ಕ್ಯಾಂಪೇನ್ನಲ್ಲಿ Congres ವಿರುದ್ಧ ದೊಡ್ಡ ಅಸ್ತ್ರ ಆಯಿತು ಇದು. Congresಗೆ ತೀವ್ರ ಮುಜುಗರ ಉಂಟಾಗಿತ್ತು. ಇದರ ಬೆನ್ನಲ್ಲೇ Congres ಇದರ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾಗಲೇ ಒಂದು ಇಂಟರ್ವ್ಯೂನಲ್ಲಿ ಮಾತನಾಡೋ ಟೈಮ್ನಲ್ಲಿ ದಕ್ಷಿಣ ಭಾರತೀಯರು ಆಫ್ರಿಕನ್ಸ್ ಥರ ಕಾಣಿಸ್ತಾರೆ ಅಂತ ಹೇಳಿ Congresಗೆ ಇನ್ನಷ್ಟು ಮುಜುಗರವನ್ನು Pitroda ಉಂಟು ಮಾಡಿದ್ರು. ಅವರು ವೈವಿಧ್ಯತೆ ಬಗ್ಗೆ ಮಾತನಾಡ್ತಿದ್ರು, ಇನ್ಯಾವ ಕಾರಣಕ್ಕೆ ಮಾತನಾಡ್ತಿದ್ರು ಅನ್ನೋದು ಮ್ಯಾಟರ್ ಆಗಲ್ಲ. ಆದರೆ ಭಾರತೀಯರನ್ನ ಚರ್ಮದ ಬಣ್ಣದ ಆಧಾರದ ಮೇಲೆ ಅಥವಾ ಅವರ ಜೆನೆಟಿಕ್ಸ್ ಆಧಾರದ ಮೇಲೆ ಆಫ್ರಿಕನ್ನರು, ಚೀನಿಯರು, ಬಿಳಿಯರು, ಕರಿಯರು ಅನ್ನೋ ಪದಗಳನ್ನು ಬಳಸೋದು ಅದು ಬಹಳ ಜನಾಂಗೀಯವಾಗಿ ಭೇದ ಭಾವದಿಂದ ನೋಡದಂಗಾಗತ್ತೆ ಭಾರತದ ನಾಗರಿಕರನ್ನ ಆ ರೀತಿ ಕರೆಯೋದು. ಅಮೆರಿಕದಂತಹ ರಾಷ್ಟ್ರದಲ್ಲಿದ್ಕೊಂಡು, ವರ್ಣಭೇದದ ವಿರುದ್ಧ ಟಫ್ ಕಾನೂನುಗಳಿರೋ ದೇಶದಲ್ಲಿದ್ಕೊಂಡು ಇಂಥ ಪದಗಳನ್ನು ಬಳಸೋದು ಸರಿಯಲ್ಲ. ಅದರ ಬದಲು ಆಸ್ಟ್ರಲಾಯ್ಡ್, ಮಂಗೋಲಾಯ್ಡ್, ಕೆಕೇಸಿಯನ್ ಈ ರೀತಿ ಪದಗಳನ್ನು ಬಳಸಬಹುದಾಗಿತ್ತು. ಹಾಗಂತ Sam Pitroda ವಿವಾದ ಮಾಡ್ಕೊಳ್ತಿರೋದು ಮೊದಲ ಬಾರಿ ಏನಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ವೇಳೆ ಕೂಡ Pitroda Congres ಪಾಲಿನ ಗಂಟಲ ಕೆಂಡ ಆಗಿದ್ರು. ಉಗಿಬೇಕಾ ನುಂಗಬೇಕಾ ಗೊತ್ತಾಗ್ತಿರಲಿಲ್ಲ Congresಗೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸಿಖ್ ವಿರೋಧಿ ದಂಗೆ ಬಗ್ಗೆ ಮಾತನಾಡ್ತಾ ಎಂಬತ್ನಾಲ್ಕರಲ್ಲಿ ಆಗಿದ್ದಾಗೋಯ್ತು, ಏನು ಮಾಡೋದಕ್ಕೀಗ, ಸೋ what ಅನ್ನೋ ಪ್ರಶ್ನೆಯನ್ನ ಕೇಳಿದರು. ಅದು ಕೂಡ ದೊಡ್ಡ ವಿವಾದ ಆಯಿತು. ಅಲ್ಲೇ ರಾಮ ಮಂದಿರ ಉದ್ಘಾಟನೆ ಟೈಮ್ನಲ್ಲಿ ದೇವಸ್ಥಾನಗಳನ್ನು ಕಟ್ಟೋದ್ರಿಂದ ಭಾರತ ಫೇಸ್ ಮಾಡ್ತಿರೋ ಪ್ರಾಬ್ಲಮ್ಗಳಿಗೆ ಪರಿಹಾರ ಸಿಗಲ್ಲ, ಧರ್ಮ ವೈಯಕ್ತಿಕ, ನ್ಯಾಷನಲ್ ಇಶ್ಯೂಗಳು ಬೇರೆ ಇವೆ, ದೇವಸ್ಥಾನಗಳಿಂದ ಉದ್ಯೋಗ ಸೃಷ್ಟಿಯಾಗಲ್ಲ ಅಂತ ಹೇಳಿಕೆಯನ್ನು ಕೊಟ್ಟರು. ಪುಲ್ವಾಮಾ ದಾಳಿ ವಿರುದ್ಧ ಬಾಲಕೋಟ್ ಮೇಲೆ ಏರ್ ಸ್ಟ್ರೈಕ್ ನಡೆಸಿದ ನಿರ್ಧಾರದ ಬಗ್ಗೆ ಕೂಡ ಕಾಮೆಂಟ್ ಮಾಡಿದ್ರು. ಮುಂಬೈ ದಾಳಿ ನಡೆದಾಗಲೂ ವಿಮಾನಗಳನ್ನು ಕಳಿಸಬಹುದಾಗಿತ್ತು, ಆದರೆ ಅದು ಸರಿಯಾದ ದಾರಿ ಅಲ್ಲ. ನನ್ನ ಪ್ರಕಾರ ಪ್ರಪಂಚದೊಂದಿಗೆ ಡೀಲ್ ಮಾಡೋದು ಆ ರೀತಿ ಅಲ್ಲ, ದಾಳಿ ಮಾಡೋದ್ರಿಂದ ಅಲ್ಲ, ಕೂತು ಮಾತನಾಡಬೇಕು ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಯಾಕಂದ್ರೆ ಮುಂಬೈ ದಾಳಿಯಾದಾಗ ಯು ಪಿ ಎ ಸರ್ಕಾರ ಅಧಿಕಾರದಲ್ಲಿತ್ತಲ್ಲ, ಸೊ ಅವಾಗಲೂ ಕೂಡ ನಾವು ಮಾಡ್ಬೋದಾಗಿತ್ತು, ಬಟ್ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟರು. ದಾಳಿ ಮಾಡೋದು ಸರಿಯಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟರು. ಅಲ್ಲದೆ ಇದೇ ವರ್ಷದ ಆರಂಭದಲ್ಲಿ ಎಲ್ ಕೆ ಅಡ್ವಾಣಿ ಅವರಿಗೆ ಕ್ಲೋಸ್ ಆಗಿದ್ದ ಸುಧೀಂದ್ರ ಕುಲಕರ್ಣಿ ಬರೆದಿದ್ದ ರಿಪೋರ್ಟ್ ಒಂದನ್ನು ಶೇರ್ ಮಾಡಿದ್ರು. ಇದರಲ್ಲಿ ಭಾರತದ ಸಂವಿಧಾನ ರಚನೆಯಲ್ಲಿ ಬಿ ಆರ್ ಅಂಬೇಡ್ಕರ್ ಅವರಿಗಿಂತ ಹೆಚ್ಚಿನ ಕೊಡುಗೆಯನ್ನ ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಕೊಟ್ಟಿದ್ದಾರೆ ಅಂತ ಹೇಳಲಾಗಿತ್ತು. Pitroda ಈ ರಿಪೋರ್ಟ್ ಶೇರ್ ಮಾಡಿ ಟೀಕೆಗೆ ಗುರಿಯಾಗಿದ್ರು. ಆಗಲೂ Congres ಪಕ್ಷವನ್ನ ಬಿಜೆಪಿ ದಲಿತ ವಿರೋಧಿ ಅಂತ ಟೀಕಿಸಿತ್ತು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೇಶದ ಮಿಡಲ್ ಕ್ಲಾಸ್ ಜನರು ಸ್ವಾರ್ಥಿಗಳಾಗಬಾರದು, ಸೆಲ್ಫಿಶ್ ಇರಬಾರ್ದು, ಹೆಚ್ಚಿನ ಟ್ಯಾಕ್ಸ್ ಕಟ್ಟೋಕೆ ರೆಡಿ ಆಗಿರಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಆಗಲೂ Congres ನ P Chidambaram, Rahul Gandhi damage control ಮಾಡಿ Congres ಗೆದ್ರೆ ಮಿಡಲ್ ಕ್ಲಾಸ್ ಮೇಲೆ ಯಾವುದೇ ಟ್ಯಾಕ್ಸ್ ಬರ್ಡನ್ ಇರಲ್ಲ ಅಂತ ಹೇಳಿದ್ರು. ಹೀಗೆ ಸಿಕ್ಕಾಪಟ್ಟೆ ತಿಳ್ಕೊಂಡಿರೋ ನಾಲೆಜಬಲ್ ಮೇಧಾವಿ ವ್ಯಕ್ತಿ ಆಗಿದ್ರೂ ಕೂಡ ಇವರ ಪೊಲಿಟಿಕಲ್ ಕಾಮೆಂಟ್ಗಳು ಜಾಸ್ತಿ ಪೊಲಿಟಿಕಲ್ ಆಗಿರೋದಿಲ್ಲ. ಅಂದರೆ ಪೊಲಿಟಿಕಲಿ ಬ್ಯಾಲೆನ್ಸಿಂಗ್ ಸ್ಟೇಟ್ಮೆಂಟ್ ಕೊಡೋಕೆ ಬರದೆ ಸರಿಯಾಗಿ ಲಾಕ್ ಆಗ್ತಾ ಇರ್ತಾರೆ ಇವರು. ಈಗ ಕೊಟ್ಟಿರೋ ಜನಾಂಗೀಯ ಹೇಳಿಕೆ ಕೂಡ ಇದೇ ರೀತಿ ಬಿರುಗಾಳಿಗೆ ಕಾರಣ ಆಗಿದೆ. ಸಿಕ್ಕಾಪಟ್ಟೆ ತಿಳ್ಕೊಂಡಿದ್ದೀನಿ ಅಂತ ಹೇಳ್ತಾರೆ, ಎಂತ ಅಪ್ರಬುದ್ಧ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಎಲ್ಲಾ ಕಡೆಯಿಂದ ಟೀಕೆಯನ್ನ ಫೇಸ್ ಮಾಡ್ತಿದ್ದಾರೆ. ಪಿ ಎಂ ಮೋದಿ ಕೂಡ ಇದಕ್ಕೆ ರಿಪ್ಲೈ ಮಾಡಿ, Congres ಸರ್ಕಾರ ಇರೋ ಕರ್ನಾಟಕ ಹಾಗೂ ತೆಲಂಗಾಣ ಮುಖ್ಯಮಂತ್ರಿಗಳು Sam Pitroda ಹೇಳಿಕೆಯನ್ನ ಸ್ವೀಕರಿಸ್ತೀರಾ? ತಮಿಳುನಾಡಿನ ಸಿಎಂ ಎಂ ಕೆ ಸ್ಟಾಲಿನ್ ತಮಿಳು ಸಂಸ್ಕೃತಿ ಮತ್ತು ಹೆಮ್ಮೆಗಾಗಿ Congres ಜೊತೆಗಿನ ಸಂಬಂಧ ಕಳ್ಕೊಳ್ತಾರಾ ಅಂತ ಪ್ರಶ್ನೆ ಮಾಡಿದ್ರು. Congres ನ ವಿಭಜಕ ಮನಸ್ಥಿತಿಯನ್ನ ಅದೇ ಪಕ್ಷದ ಹಿರಿಯ ನಾಯಕ ಪ್ರದರ್ಶನ ಮಾಡಿದ್ದಾರೆ. ಗಾಂಧಿ ಕುಟುಂಬಕ್ಕೆ ಬಹಳ ಹತ್ತಿರದವರು ಶಹಜಾದ, ಅಂದ್ರೆ ರಾಹುಲ್ ಗಾಂಧಿಗೆ ಪಿ ಎಂ ಹಂಗೆ ಕರೆಯೋದಲ್ಲ, ಇಂತಹ ಶಹಜಾದನ ಅಡ್ವೈಸರ್ ಕೊಟ್ಟಿರೋ ಹೇಳಿಕೆ ನಾಚಿಕೆಗೇಡು ಅಂತ ಪಿ ಎಂ Congres ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ.